ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು 11:30 ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ರೂಟೀನ್ ಹೇಗಿರುತ್ತೆ ಅಂತ ಬನ್ನಿ ನೋಡೋಣ. ಅಂದರೆ ಮೇವನ್ನ ಬಂದು ಚಾಪ್ ಕಟರ್ಗೆ ಹಾಕ್ತಾಯಿದ್ದೀನಿ. ಇದು ಬಂದು ಹೊಸ ಚಾಪ್ ಕಟರ್ ಇದು. ಅಂದರೆ ಮೊದಲಿದ್ದಿದ್ದು ಕೊಟ್ಬಿಟ್ಟೆ, ಇವಾಗ ಹೊಸದು ತಂದಿದ್ದೀನಿ. ಬನ್ನಿ ಇವತ್ತು ನಮ್ಮ ರೂಟೀನ್ ಹೇಗಿರುತ್ತೆ, ನಮ್ಮ ದಿನನಿತ್ಯ ಕೆಲಸ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ನೋಡ್ತಾ ಇರೋರೆಲ್ಲ ದಯವಿಟ್ಟು ಪ್ಲೀಸ್ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಇನ್ನೊಂದು ಈ ಥರ ಒಂದು ಇನ್ನೊಂದಷ್ಟು ವೀಡಿಯೋಗಳನ್ನ ಮಾಡೋದಕ್ಕೆ ಆಸಕ್ತಿ ಇರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ.
ಓಕೆ ಫ್ರೆಂಡ್ಸ್, ಮೇವು ಕಟ್ ಮಾಡಿದ್ದಾಯ್ತು, ಚಾಪ್ ಮಾಡಿದ್ದಾಯ್ತು. ಇವಾಗ ಎಷ್ಟು ನಮ್ಮ ಫ್ರೆಂಡ್ಗಳು ಕಾಯ್ತಾ ಇರ್ತಾರೆ, ನೋಡ್ತಾ ಇರ್ಬೋದು ನೀವು, ವಾಯ್ಸ್ ಕೇಳಿಸ್ಕೊಂತಾ ಇರ್ಬೋದು. ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾರೆ. ಫಸ್ಟ್ ಹೋಗಿ ಹಾಕ್ಬಿಟ್ರೆ ಆರಾಮಾಗಿ ಅವ್ನು ಪಾಡ್ಕೊಂಡು ಮೇಯ್ತಾ ಇರುತ್ತೆ. ಬನ್ನಿ, ಇವತ್ತು ವಿಡಿಯೋ ಮಾಡ್ತಾ ಇರೋದು ಬಂದು ನಮ್ಮ ಮಿಸ್ಸಸ್ಸು. ಅಮ್ಮ ಎದ್ ನಡಿ, ನೀನು ಒಂದೇ ಜಾಗದಲ್ಲಿ ಕುತ್ಕೊಂಡ್ರೆ ಎದ್ ನಡಿ, ಮುಂದೆ ಹೋಗಿ. ವಿಡಿಯೋ ಮಾಡಕ್ ಬರಲ್ಲ ಏನು.
ಓಕೆ ಫ್ರೆಂಡ್ಸ್, ಅವಾಗಿಂದ ಇವು ದಮ್ರಾಟ ನೋಡೋಕ್ಕಾಗಲಿಲ್ಲ, ಬೋಡ್ಕೊಂತಾನೆ ಇದ್ವು. ಅಂದರೆ ಮಿಷಿನ್ ಆನ್ ಮಾಡೋದು ಕೂಡ ಗೊತ್ತಾಗುತ್ತೆ ಅವಾಗೆ. ಮೇವು ಮಿಷಿನ್ಗೆ ಹಾಕ್ತಾ ಇದ್ದಾನೆ, ಎತ್ಕೊ ಬರ್ಬೇಕು ನಮಗೆ, ಬಡ್ಕೊಂತಾನೆ ಇದ್ವು. ಅದಕ್ಕೋಸ್ಕರ ಎತ್ಕೊಂಬಂದು ಹಾಕಿದ್ದೀನಿ. ನಾವು ಪಡಕ ಅವು ತಿನ್ಬಿಟ್ಟು ಆರಾಮಾಗಿ ಮಲ್ಗೋತೆ, ನಮ್ದೇನು ಕೂಡ ಕೆಲಸ ಇರೋದಿಲ್ಲ. ಅದರಲ್ಲಿ ಏನಂತ ಹೇಳಿದ್ರೆ ಈ ಸರಿ ಮಿಷಿನ್ ಏನಪ್ಪ ಚೇಂಜ್ ಇವತ್ತು ಅಂತ ತಿಳ್ಕೊಂಡಿದ್ವು. ಹೌದು ಫ್ರೆಂಡ್ಸ್, ಏನಂದ್ರೆ ಹೊಸ ಮಿಷಿನ್ ತಂದಿದ್ದೀನಿ. ಯಾವ ಓಲ್ಡ್ ಹಳೆ ಮಿಷಿನ್ ಇದ್ದಿದ್ದು ಕೊಟ್ಬಿಟ್ಟೆ. ಏನಂದ್ರೆ ಸಿಕ್ಕಾಪಟ್ಟೆ ಸೌಂಡ್ ಬರ್ತಾಯಿತ್ತು, ಆದರೆ ಇದು ಅಷ್ಟು ಸೌಂಡ್ಲೆಸ್, ಸಿಕ್ಕಾಪಟ್ಟೆ ಒಂದು ಸೌಂಡ್ ಇಲ್ಲ, ಪರವಾಗಿಲ್ಲ, ಚೆನ್ನಾಗಿದೆ. ಏನಂದ್ರೆ ಅದಕ್ಕೆ ಹೆವಿ ಇಕ್ಬೋದಿತ್ತು ಮೇವು, ಎಷ್ಟೇ ಹೆವಿ ಇಕ್ಕಿದ್ರೆ ಮೇವು ಕ್ಲೀನಾಗಿ ಕಟ್ ಮಾಡೋಕೋದು. ಆದರೆ ಇದಕ್ಕೆ ಸ್ವಲ್ಪ ಕಡಿಮೆ ಇಕ್ಬೇಕು. ಆದರೆ ಹಿಂದೇನು ಒಂದು ಮಿಷಿನ್ ಇತ್ತಲ್ಲ, ಅದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆದರೆ ನಮ್ಮನೇಲಿ ಅದನ್ನ ಇಕ್ಕೊಂಡಿರೋ ಮಾರಾಕ್ಬಿಟ್ಟು ಇದ್ಯಾವುದೋ ತಗೊಂಬಂದಿದ್ದಾರೆ. ಆ ಹಳೆ ಮಿಷಿನ್ ಇತ್ತಲ್ವಾ, ಅದು ಆಲ್ಮೋಸ್ಟ್ ಈ ತೆಂಗಿನ ಗೆರೆ ಕೊಟ್ಟಿದ್ರು ಕೂಡ ನುಣ್ಣಾಗಿ ಒಳ್ಳೆ ಮಿಕ್ಸರ್ ಕಟ್ ಮಾಡ್ದಂಗೆ ಕಟ್ ಮಾಡಿ ಬಿಸಾಕಾಯ್ತು. ಅದು ತುಂಬ ಚೆನ್ನಾಗಿತ್ತು. ಆದರೆ ಕಾರಣಾಂತರಗಳಿಂದ ಅದನ್ನ ಮಾರ್ಬಿಟ್ರು, ಇದನ್ನ ನೆಕ್ಸ್ಟ್ ತಗೊಂಬಂದಿದ್ದಾರೆ. ಇದು ಬಂದು ಹೊಸದೇ, ಏನಂದ್ರೆ ಅವ್ರು ತಗೊಂಡ್ ಬಂದಿದ್ದು ಹೊಸದೇ, ಆದರೆ ಅವ್ರು ಒಂದು ಸರಿ ಕೂಡ ಯೂಸೇ ಮಾಡಿರ್ಲಿಲ್ಲ. ಓಕೆ, ಅದು ಸಿಗ್ತೈತೆ ಅಂದ್ಬಿಟ್ಟು ನೆಕ್ಸ್ಟ್ ಇದನ್ನ ತಗೊಂಬಂದ್ರು. ಓಕೆ ಬನ್ನಿ, ನಾನು ನೆಕ್ಸ್ಟ್ ಏನು ಕೆಲಸ ಅಂತ ಇವತ್ತು ನೋಡೋಣ. ಯಾರು ನೀನು ಹೊಸ ನಾಯಿ ಇರೋ ನಾಯಿಗಳೇ ಸಾಲ್ದ, ಇದ್ಯಾವುದೋ ಹೊಸ ಎಂಟ್ರಿ ಸಿಕ್ತಾವೆಲ್ಲ ಬರ್ತಾವೆ ನಮ್ಮ ತೋಟಕ್ಕೆ. ಬನ್ನಿ, ನೀನಿದ್ಯಾ ಏನ್ಕೋ ಬೇಡ ನೀನು. ಹಾ, ಅದ್ಯಾವುದೋ ಹೊಸ ನಾಯಿ ಬಂದೈತೆ, ಬೊಗ್ಳಕ್ಕಾಗಲ್ವಾ? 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 ತಿನ್ನು, ಹಾಲು ಕುಡಿ, ಮಲ್ಕ. ಇಷ್ಟ ಗೊತ್ತಿರೋದು, ಇನ್ನೇನು ಗೊತ್ತಿಲ್ಲ ನಿಂಗೆ. ಬಟ್ಟೆ ತದೆ ನನ್ನ ಹತ್ರ ಬಾ. ಏನಪ್ಪ ಈ ರೀತಿಯಾಗಿ ಒಂದು ಕ್ಯಾನ್ ಇಟ್ಕೊಂಡು, ಏನಪ್ಪ ಈ ರೀತಿಯಾಗಿ ಒಂದು ಕ್ಯಾನ್ ಹಿಡ್ಕೊಂಡು ಬೋರ್ವೆಲ್ ನೀರು ಹಿಡ್ಕೊಂತ ಇದ್ದೇನೆ ಅಂತಂದ್ರ, ಏನಂದ್ರೆ ನಮ್ಗೆ ಇದೇ ಕುಡಿಯೋದು, ನಮಗೆ ಫಿಲ್ಟರ್ ನೀರು ಆಗಿ ಬರೋದಿಲ್ಲ. ಅದಕ್ಕೋಸ್ಕರ ನಾವು ಬೋರ್ವೆಲ್ ನೀರೇ ಕುಡಿಯೋದು. ನಮ್ಮ ತೋಟದ ನೀರು ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ. ಅದಕ್ಕೋಸ್ಕರ ಈ ನೀರನ್ನ ಎತ್ಕೊಂಡು ನಾವು ಮನೆಗೆ ಹೋಗ್ಬೇಕು.
ಇವಾಗ ತಾನೇ ಜಸ್ಟ್ ಮೋಟ್ರ್ ಆನ್ ಮಾಡಿದ್ದೀನಿ. ಯಾಕಂತ ಹೇಳಿದ್ರೆ ತ್ಯಾಮ ಸಿಕ್ಕಾಪಟ್ಟೆ ಇದೆ, ಸಂಪಲ್ಲು ಕೂಡ ಸ್ಟಾಕ್ ಇದೆ. ಏನಿದ್ರು ಕುಡಿಯೋಕ್ಕೆ ಮಾತ್ರ ನೀರನ್ನ ಹಿಡ್ಕೊಂತೀವಿ, ಬಾಕಿ ಟೈಮಲ್ಲಿ ಮೋಟ್ರನ್ನ ಆಫ್ ಮಾಡ್ತೀವಿ. ನೀರನ್ನ ಜಾಸ್ತಿ ವೇಸ್ಟ್ ಮಾಡಬಾರ್ದು, ಯಾಕಂದ್ರೆ ಮುಂದಿನ ಒಂದು ಪೀಳಿಗೆಗೆ ನೀರು ಇರಬೇಕು. ಅದಕ್ಕೋಸ್ಕರ ನಮಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ಬಳಸ್ಕೋಬೇಕು, ಜಾಸ್ತಿ ಬಳಸ್ಕೊಳಕ್ ಹೋಗ್ಬಾರ್ದು. ಇನ್ನ ಏರೇ ಬರ್ತಾ ಇದೆ. ಒಂದೊಂದು ಬೋರ್ವೆಲ್ ಸುಮ್ಮನೆ ಮೋಟ್ರ್ ಆನ್ ಮಾಡಿದ್ರೆ ಸಾಕು, ಇಮಿಡಿಯೇಟ್ ಆಗಿ ನೀರು ಬರುತ್ತೆ. ಯಾಕಂತ ಹೇಳಿದ್ರೆ ಆ ಒಂದು ಮೋಟ್ರಲ್ಲಿ ಒಂದು ಸ್ಕ್ರೂ ಇರುತ್ತೆ, ಕೆಲವೊಬ್ರು ಬಿಚ್ಚಿರ್ತಾರೆ, ಕೆಲವೊಬ್ರು ಬಂದು ಬಿಚ್ಚಿರಲ್ಲ. ಆ ಥರ ಬಿಚ್ಚೋದು ಒಳ್ಳೇದೇ. ಅಂದ್ರೆ ಒಂದ್ಸರಿ ಮೋಟ್ರ್ ರಿಪೇರಿಗೆ ಹೋಗಿದೆ ಅಂತ ಹೇಳಿದ್ರೆ ಅದನ್ನ ಬಿಚ್ಚಾಕ್ಬಿಡ್ತಾರೆ. ಆ ಥರ ಬಿಚ್ಚಿದ್ರೆ ಒಳ್ಳೇದೇ. ಕೆಲವೊಬ್ರು ಏನ್ ಮಾಡ್ತಾರೆ, ಅದನ್ನ ಬಿಚ್ಚೋದಿಲ್ಲ, ಅದೇ ರೀತಿಯಾಗಿ ಮಾಡ್ತಾರೆ. ಅದೇ ರೀತಿಯಾಗಿದ್ರೆ ಏನಂತ ಹೇಳಿದ್ರೆ ಮೋಟ್ರು ಕರೆಂಟ್ ಹೋದಾಗೂ ಸಹಿತ ಲಂತ್ ಮೇಲೆ ಮತ್ತೆ ಮೋಟ್ರ್ ಮೇಲೆ ವೆಯ್ಟ್ ಹಂಗೆ ಇರುತ್ತೆ. ಅದಕ್ಕೋಸ್ಕರ ಆ ರೀತಿಯಾಗಿ ಇರೋದು ಒಳ್ಳೇದಲ್ಲ. ನೀರೆಲ್ಲ ಮತ್ತೆ ಕೆಳಗಡೆ ಹೋಗ್ಬಿಟ್ರೆ ತುಂಬಾನೇ ಒಳ್ಳೆಯದು. ಯಾಕಂತ ಹೇಳಿದ್ರೆ ಮೋಟ್ರು ಮತ್ತೆ ಲಂತುಗಳಿಗೆಲ್ಲ ಸೇಫ್ಟಿ ಇರುತ್ತೆ. ಜಾಸ್ತಿ ವೆಯ್ಟ್ ಎಷ್ಟೊತ್ತಾದ್ರೂ ಹಿಡ್ಕೊಂಡಿದ್ರೆ ಏನಾಗುತ್ತೆ ಹೇಳಿ, ಪ್ರತಿಯೊಂದು ಕೂಡ ವೀಕ್ನೆಸ್ ಆಗುತ್ತೆ. ಅದಕ್ಕೋಸ್ಕರ ಆ ರೀತಿಯಾಗಿ ರಿಟರ್ನ್ ಹೋಗಿ ಮತ್ತೆ ಮೋಟ್ರ್ ಆನ್ ಮಾಡಿದಾಗ ಈ ರೀತಿಯಾಗಿ ಸ್ವಲ್ಪ ಕಾದ್ರೂ ಸರಿನೇ. ಏನಂದ್ರೆ ಆ ರೀತಿಯಾಗಿ ಮಾಡ್ಕೊಂಡ್ರೆ ಒಳ್ಳೇದು. ನಾ ಬಂದೇ ಇಲ್ಲ, ಕೊನೆಗೂ ಬಂತು. ಮೊದಲೆಲ್ಲ ಬಂದು ಇದೇ ರೀತಿಯಾಗಿ ಎಲ್ಲ ಪ್ರತಿಯೊಬ್ರು ಕೂಡ ಬೋರ್ವೆಲ್ ನೀರು ಕುಡಿತಾ ಇದ್ರು. ಇದ್ಯಾವುದೋ ಗೌರ್ಮೆಂಟ್ ಅವರು 5 ರೂಪಾಯಿ ಕಾಯಿನು, ಗೋಲ್ಡ್ ಕಾಯಿನು ಮತ್ತೆ ಫಿಲ್ಟರ್ ನೀರು ಅಂತ ಕಂಡುಹಿಡಿದಿರ್ಲಿ. ಪ್ರತಿಯೊಬ್ರು ಕೂಡ ಇವತ್ತು ಫಿಲ್ಟರ್ ನೀರು, ಫಿಲ್ಟರ್ ನೀರು, ಫಿಲ್ಟರ್ ನೀರು. ಅದ್ಯಾಕೋ ನಮ್ಗೆ ಗೊತ್ತಿಲ್ಲ, ಅದೇನು ಸೆಟ್ ಆಗ್ಲಿಲ್ಲ ನಮ್ಗೆ. ಅದನ್ನ ಕುಡಿದ್ರೆ ನೆಗಡಿ, ಕೆಮ್ಮು ಮತ್ತೆ ಮೈ ಕೈ ನೋವು ಈ ತರ ಎಲ್ಲ ಬರ್ತಾ ಇದೆ. ಅದಕ್ಕೋಸ್ಕರ ನಮ್ಗೆ ಬೋರ್ವೆಲ್ ನೀರೇ ಇಷ್ಟ.
ಏನಪ್ಪ ಇವ್ನ ಕೈಯಲ್ಲಿ ಕುಡಿತಾ ಇದ್ದಾನೆ, ಇವ್ರ ಮನೆ ಇವ್ರ ತೋಟದಲ್ಲಿ ಒಂದು ಚೊಂಬು ಕತ್ತಿ ಚೊಂಬಿಲ್ವಾ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಏನಂದ್ರೆ ನಮ್ಗೆ ಈ ರೀತಿಯಾಗಿ ಕೈಯಲ್ಲಿ ಕುಡಿಯೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೋಸ್ಕರ ಕೈಯಲ್ಲೇ ಕುಡಿತೀವಿ. ಅಂದ್ರೆ ಚೊಂಬಿದೆ, ಇವತ್ತು ಬೋರಲ್ಲಿ ಬರ್ತಾ ಇರೋದು, ಬೋರಲ್ಲಿ ನೀರು ಹೊಸ ಹೊಸ ನೀರು ಕುಡಿಯೋಣ ಅಂದ್ಬಿಟ್ಟು ಕೈಯಲ್ಲಿ ಕುಡಿದಿದ್ದು ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ ಕಣ್ರಿ ಕೈಯಲ್ಲಿ ನೀರು ಕುಡಿದ್ರೆ. ಓಕೆ ಫ್ರೆಂಡ್ಸ್, ಇನ್ನ ನೀರು ಎತ್ಕೊಂಡು ಗಾಡಿ ಮೇಲೆ ಇಟ್ಕೊಂಡು ಇನ್ನು ನೆಕ್ಸ್ಟ್ ಮನೆ ಕಡೆ ಹೋಗ್ಬೇಕು. ಓಕೆ, ಇವತ್ತಿನ ಸಿಂಪಲ್ ಒಂದು ವ್ಲಾಗ್ ಇದೆ. ನೋಡಿದ್ರಲ್ಲ ನಮ್ಮ ದಿನನಿತ್ಯ ರೊಟೀನ್ ಹೇಗಿರುತ್ತೆ, ನೇಚರ್ ಹೇಗಿರುತ್ತೆ, ನಮ್ಮ ಒಂದು ಕೆಲಸ ಹೇಗಿರುತ್ತೆ ಅಂತ. ಜಾಸ್ತಿ ಏನು ಕೆಲಸ ಮಾಡಲಿಲ್ಲ, ಸಿಂಪಲ್ ಆಗಿ ಒಂದು ಕೆಲಸ ಮಾಡಿದೆ ಅಷ್ಟೇ. ಅದನ್ನೇ ವ್ಲಾಗ್ ಮಾಡಬೇಕು ಅನಿಸ್ತು, ಅದಕ್ಕೋಸ್ಕರ ವ್ಲಾಗ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸೊಡೆ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿರೋ ಕಾಯ್ತಾರಿ. Take care, bye friends. Off ಮಾಡು.